ಆ ಕುತೂಹಲವು ಅಂತಿಮವಾಗಿ ವಿಜಯ ಸಾಧಿಸಿತು. ಮೂರನೇ ದಿನ ಸಾಯಂಕಾಲ ಆಫೀಸ್ ಮುಗಿಸಿ ಮೆಟ್ರೋ ಇಳಿದು ಮನೆಯತ್ತ ನಡೆವಾಗ ಅನ್ಯಾ ತನ್ನ ಫೋನ್ ತೆಗೆದು ಅದೇ ಅಪರಿಚಿತ ಸಂಖ್ಯೆಗೆ ಕರೆ ಮಾಡಿದಳು. ಆಕೆಯ ಹೃದಯ ತುಸು ವೇಗವಾಗಿ ಬಡಿದುಕೊಂಡಿತು. ಒಂದು ಸಣ್ಣ ಭಯ, ಒಂದು ದೊಡ್ಡ ನಿರೀಕ್ಷೆ. ಫೋನ್ ಕೆಲವು ಬಾರಿ ರಿಂಗ್ ಆಯಿತು, ಆದರೆ ಯಾರೂ ಕರೆ ಸ್ವೀಕರಿಸಲಿಲ್ಲ. ಛೇ, ಯಾರು ಇವರು? ಅವಳಿಗೆ ಸ್ವಲ್ಪ ಸಿಟ್ಟು ಬಂತು. ಕರೆ ಮಾಡಿ ತಪ್ಪಾಗಿರಬಹುದು ಎಂದು ಭಾವಿಸಲು 2 ದಿನದ ಅವಕಾಶ ಕೊಟ್ಟು ಮತ್ತೆ ಕರೆ ಮಾಡಿದಾಗ ಎತ್ತದೇ ಇರುವುದು. ಇದು ಅವಳನ್ನು ಮತ್ತಷ್ಟು ಗೊಂದಲಕ್ಕೆ ದೂಡಿತು. ನಿರಾಶೆಯಿಂದ ಫೋನ್ ಕಟ್ ಮಾಡಿ ಬ್ಯಾಗಿನಲ್ಲಿ ಇಟ್ಟಳು. ಒಂದು ನಿಮಿಷದ ನಂತರ ಆಕೆಯ ಫೋನ್ ಮತ್ತೆ ವೈಬ್ರೇಟ್ ಆಯಿತು. ಅದೇ ಸಂಖ್ಯೆಯಿಂದ ಒಂದು ಟೆಕ್ಸ್ಟ್ ಸಂದೇಶ SMS ಬಂದಿತ್ತು. ಸಂದೇಶ ಹೀಗಿತ್ತು: ನಾನು ನಿನ್ನ ಸ್ನೇಹಿತ ರಾಕೇಶ್. ಬೇರೆ ನಂಬರ್ನಿಂದ ಕಾಲ್ ಮಾಡುತ್ತಿದ್ದೇನೆ. ಒಂದು ವಿಷಯ ಅರ್ಜೆಂಟ್ ಆಗಿ ಮಾತನಾಡಬೇಕು. ನೀನು ಫ್ರೀ ಆದಾಗ ನನಗೆ ಕರೆ ಮಾಡು, ರಾಕೇಶ್. ಅನ್ಯಾಳಿಗೆ ಆಶ್ಚರ್ಯವಾಯಿತು. ರಾಕೇಶ್ ತನ್ನ ಹೈಸ್ಕೂಲ್ ಮತ್ತು ಕಾಲೇಜು ಸ್ನೇಹಿತ. ಇತ್ತೀಚೆಗೆ ಅವನೊಂದಿಗೆ ಸಂಪರ್ಕ ಕಡಿತವಾಗಿತ್ತು. ಅವನ ಈ ತುರ್ತು ಕರೆ ಯಾಕೆ? ಹೊಸ ನಂಬರ್ ಏಕೆ? ಈ ಸಣ್ಣ ಸಂದೇಶವು ಆಕೆಯ ಕಣ್ಣು ಮುಂದೆ ಅನೇಕ ಪ್ರಶ್ನೆಗಳನ್ನು ಮೂಡಿಸಿತು, ಆದರೆ ಕುತೂಹಲ ಮಾತ್ರ ಈಗ ಚಿಂತೆಯಾಗಿ ಬದಲಾಗಿತ್ತು. ಆ ರಾತ್ರಿ ಮಳೆಯ ಶಬ್ದದ ನಡುವೆ ಅವಳು ಪುಸ್ತಕ ಓದಲು ಸಾಧ್ಯವಾಗಲಿಲ್ಲ. ಅವಳ ಮನಸ್ಸೆಲ್ಲ ರಾಕೇಶನ ವಿಷಯ ಮತ್ತು ಆ ಅರ್ಜೆಂಟ್ ವಿಷಯದ ಬಗ್ಗೆ ಓಡಾಡುತ್ತಿತ್ತು. ಈ ಬಾರಿ ಅವಳು ಹಿಂಜರಿಯಲಿಲ್ಲ. ಹಾಸಿಗೆಯ ಮೇಲೆ ಕುಳಿತು ಫೋನ್ ತೆಗೆದು ಆ ಸಂಖ್ಯೆಗೆ ಮತ್ತೆ ಕರೆ ಮಾಡಿದಳು. ಈ ಬಾರಿ ಕರೆ ಸಂಪರ್ಕಗೊಂಡಿತು. ಹಲೋ, ಆ ಕಡೆಯಿಂದ ಕೇಳಿಬಂದ ಧ್ವನಿ ಸಣ್ಣದಾಗಿ ಆತಂಕದಲ್ಲಿ ಇತ್ತು. ಅನ್ಯಾಳಿಗೆ ಅದನ್ನು ಗುರುತಿಸಲು ಒಂದು ಕ್ಷಣ ಬೇಕಾಯಿತು. ಅದು ನಿಜವಾಗಿಯೂ ರಾಕೇಶ್ನ ಧ್ವನಿಯಾಗಿತ್ತು, ಆದರೆ ಅವನಲ್ಲಿ ಯಾವಾಗಲೂ ಇರುವ ಉತ್ಸಾಹ ಮತ್ತು ಲವಲವಿಕೆ ಅಲ್ಲಿರಲಿಲ್ಲ. ಹಲೋ ರಾಕೇಶ್, ನಾನು ಅನ್ಯಾ. ನೀನು ಟೆಕ್ಸ್ಟ್ ಮಾಡಿದ್ದೀಯಾ? ಏನಾಗಿದೆ? ಯಾಕೆ ಈ ಹೊಸ ನಂಬರ್? ಅನ್ಯಾಳ ಧ್ವನಿಯಲ್ಲಿನ ಪ್ರಶ್ನೆಗಳು ತುರ್ತು ಮತ್ತು ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದವು. ರಾಕೇಶ್ ಆ ಕಡೆಯಿಂದ ನಿಟ್ಟುಸಿರು ಬಿಟ್ಟ. ಅವನ ಧ್ವನಿ ತುಸು ಕೆಳಗೆ ಇಳಿದಿತ್ತು. ಸುತ್ತಲಿನ ಶಬ್ದಗಳು ಮಸುಕಾಗಿದ್ದವು. ಬಹುಶಃ ಅವನು ರಹಸ್ಯವಾಗಿ ಮಾತನಾಡುತ್ತಿದ್ದನೋ ಏನೋ. ಅನ್ಯಾ, ಸ್ವಲ್ಪ ದೊಡ್ಡ ವಿಷಯ. ನಿನ್ನ ಹಳೆ ಕಾಲೇಜು ದಿನಗಳ ಬಗ್ಗೆ ನಿನಗೆ ಏನಾದರೂ ನೆನಪಿದೆಯೇ? ನಿರ್ದಿಷ್ಟವಾಗಿ ಆ ಕಟ್ಟಡ 6 ನ ಘಟನೆ. ಅನ್ಯಾಳ ಮುಖದ ಮೇಲೆ ಒಂದು ಗೆರೆ ಹಾದುಹೋಯಿತು. ಕಟ್ಟಡ 6, BuildingSix. ಆ ಹೆಸರು ಕೇಳಿದ ತಕ್ಷಣ ಆಕೆಯ ಹಿಂದಿನ ಸ್ಮೃತಿಪಟಲದಲ್ಲಿ ಹಳೆಯ, ಧೂಳು ಹಿಡಿದ ಒಂದು ಅಧ್ಯಾಯವು ತೆರೆದುಕೊಂಡಿತು. ಅದೊಂದು ವರ್ಷಗಳ ಹಿಂದೆ ನಡೆದ, ಅವರು ಮನಸ್ಸಿನಿಂದ ಮರೆತು ಮುಚ್ಚಿಹಾಕಲು ಪ್ರಯತ್ನಿಸಿದ ಒಂದು ಘಟನೆ. ಯಾಕೆ ರಾಕೇಶ್? ಅದರ ಬಗ್ಗೆ ಯಾಕೆ ಈಗ ಮಾತು? ಅವಳ ಧ್ವನಿ ನಡುಗಿತ್ತು. ಆ ಕರೆಯಲ್ಲಿದ್ದ ಆತಂಕ ಈಗ ಅವಳಿಗೂ ತಗುಲಿತ್ತು. ಆ ಘಟನೆ, ಅದು ಮರೆತು ಹೋಗಿಲ್ಲ, ಅನ್ಯಾ. ಈಗ ಯಾರೋ ಅದನ್ನು ಪುನಃ ಕೆದಕುತ್ತಿದ್ದಾರೆ. ನನಗೆ ಕೆಲವು ಫೋಟೋಗಳು ಸಿಕ್ಕಿವೆ. ನೀನು ನೋಡಲೇಬೇಕು. ನಿನ್ನ ಮೇಲೆ ಯಾವುದೋ ದೊಡ್ಡ ಅಪಾಯ ಇದೆ. ರಾಕೇಶ್ ಪೂರ್ತಿ ಮಾತನಾಡಲು ಬಿಡದೆ ಅವನ ಮಾತು ಇದ್ದಕ್ಕಿದ್ದಂತೆ ನಿಂತುಹೋಯಿತು. ಆ ಕಡೆಯಿಂದ ಒಂದು ಜೋರಾದ ಗಡಸು ಶಬ್ದ, ಯಾವುದೋ ಲೋಹ ಬಿದ್ದಂತೆ. ನಂತರ ಕೇವಲ ಒಂದು ಶಬ್ದವಿಲ್ಲದ ಮೌನ.
ಕರೆ ಕಡಿತವಾಗಿತ್ತು. ಅನ್ಯಾ ಫೋನನ್ನು ಕಿವಿಯಿಂದ ತೆಗೆದು ನೋಡಿದಳು. Call ended. ಅವಳ ಕೈಗಳು ಬೆವರಿದವು. ಮಳೆಯ ಶಬ್ದ ಆ ರಾತ್ರಿ ಮತ್ತಷ್ಟು ಭಯಾನಕವಾಗಿ ಕೇಳಿಸಿತು. ಕರೆ ಕಡಿತಗೊಂಡ ನಂತರ ಅನ್ಯಾಳ ಮೈಮೇಲೆ ಒಂದು ತಣ್ಣನೆಯ ಅಲೆ ಹಾದುಹೋಯಿತು. ಅವಳ ಕೈ ನಡುಗುತ್ತಿತ್ತು. ಅದು ಕೇವಲ ಕರೆ ಕಡಿತಗೊಂಡಿದ್ದಲ್ಲ. ರಾಕೇಶ್ನ ಕೊನೆಯ ಮಾತುಗಳು ಮತ್ತು ನಂತರ ಬಂದ ಆ ಲೋಹದ ಶಬ್ದ ಎಲ್ಲವೂ ಒಂದು ಅಪಾಯದ ಸೂಚನೆಯಂತಿತ್ತು. ಅನ್ಯಾ ತಕ್ಷಣ ಮತ್ತೆ ಆ ಸಂಖ್ಯೆಗೆ ಕರೆ ಮಾಡಿದಳು. ಈ ಸಂಖ್ಯೆ ಈಗ ಲಭ್ಯವಿಲ್ಲ. The number you are trying to reach is currently unavailable. ಅವಳಿಗೆ ಹೃದಯ ಬಡಿತ ಹೆಚ್ಚಾಯಿತು. ರಾಕೇಶ್. ಅವಳು ತಳಮಳದಿಂದ ಹಾಸಿಗೆಯ ಮೇಲೆ ಎದ್ದು ಕುಳಿತಳು. ಆ ಹಳೆಯ, ಮರೆತುಹೋದ ಕಾಲೇಜು ಘಟನೆ, ಕಟ್ಟಡ 6. ಅದು ಅವರ ಆತ್ಮಗಳ ಮೇಲೆ ಗಾಢ ನೆರಳನ್ನು ಬಿಟ್ಟಿದ್ದ ಒಂದು ದುರದೃಷ್ಟಕರ ರಾತ್ರಿಯ ಕಥೆ. ಸುಮಾರು 6 ವರ್ಷಗಳ ಹಿಂದೆ ಅವರ ಕಾಲೇಜಿನಲ್ಲಿ ಒಂದು ರಹಸ್ಯವಾದ, ಬಹುತೇಕ ನಿರ್ಜನವಾದ ಕಟ್ಟಡವಿತ್ತು. ಅದನ್ನು ವಿದ್ಯಾರ್ಥಿಗಳು ಕಟ್ಟಡ-6 ಎಂದು ಕರೆಯುತ್ತಿದ್ದರು. ಒಂದು ದಿನ ರಾಕೇಶ್, ಅನ್ಯಾ ಮತ್ತು ಅವರ ಇನ್ನಿಬ್ಬರು ಸ್ನೇಹಿತರು ವಿಕ್ರಮ್ ಮತ್ತು ಪ್ರಿಯಾ ಅಲ್ಲಿ ಸಾಹಸ ಮಾಡಲು ಹೋಗಿದ್ದರು. ಆ ರಾತ್ರಿ ಅವರು ಅನಿರೀಕ್ಷಿತವಾಗಿ ಏನನ್ನೋ ಕಂಡಿದ್ದರು. ಅದೊಂದು ಹಳೆಯ, ಕೊಳಕಾದ ರಹಸ್ಯದ ಸುಳಿವಾಗಿತ್ತು. ಆ ಕ್ಷಣದಲ್ಲಿ ಅವರು ಪರಸ್ಪರ ಮಾತನಾಡಿಕೊಂಡು ತಾವು ಕಂಡಿದ್ದನ್ನು, ಕೇಳಿದ್ದನ್ನು ಸಂಪೂರ್ಣವಾಗಿ ಮರೆತುಬಿಡಬೇಕು ಮತ್ತು ಆ ಕಟ್ಟಡದ ವಿಷಯವನ್ನು ಯಾರೊಂದಿಗೂ ಹೇಳಬಾರದೆಂದು ನಿರ್ಧರಿಸಿದ್ದರು. ಆ ಘಟನೆ ನಡೆದು ಹಲವು ವರ್ಷಗಳಾಗಿದ್ದವು ಮತ್ತು ಅವರು ತಮ್ಮ ಜೀವನದಲ್ಲಿ ಮುಂದೆ ಸಾಗಿದ್ದರು. ಆದರೆ ಆ ರಹಸ್ಯವು ಒಳಗೊಳಗೆ ಹುದುಗಿತ್ತು. ಈಗ ರಾಕೇಶ್ ಆ ವಿಷಯವನ್ನು ಏಕೆ ಮತ್ತೆ ಕೆದಕುತ್ತಿದ್ದಾನೆ? ಮತ್ತು ಅವನಿಗೆ ಸಿಕ್ಕಿರುವ ಆ ಫೋಟೋಗಳು ಯಾವುವು? ಅನ್ಯಾ ತಕ್ಷಣ ತನ್ನ ಹಳೆಯ ಸ್ನೇಹಿತ ವಿಕ್ರಮ್ನ ನಂಬರ್ಗೆ ಕರೆ ಮಾಡಿದಳು. ಅವನು ಈ ಘಟನೆಯಲ್ಲಿ ಭಾಗಿಯಾಗಿದ್ದ ಮತ್ತೊಬ್ಬ ವ್ಯಕ್ತಿ. ಹಲೋ ವಿಕ್ರಮ್, ನಾನು ಅನ್ಯಾ. ಆತಂಕದಿಂದ ಅವಳು ಮಾತು ಶುರುಮಾಡಿದಳು. ಹೌದು ಅನ್ಯಾ, ಹೇಳು. ಇಷ್ಟು ರಾತ್ರಿ ಯಾಕೆ ಫೋನ್ ಮಾಡಿದ್ದೀಯಾ? ವಿಕ್ರಮ್ನ ಧ್ವನಿ ನಿದ್ರೆಯಿಂದ ಕೂಡಿದಂತಿತ್ತು. ನಾನು ರಾಕೇಶ್ಗೆ ಕರೆ ಮಾಡಿದ್ದೆ. ಅವನಿಗೆ ಏನೋ ಅಪಾಯ ಆಗಿರೋ ಹಾಗೆ ಇದೆ. ಅವನು ಕಟ್ಟಡ-6 ನ ಬಗ್ಗೆ ಮಾತಾಡಿದ. ಅನ್ಯಾ ಮಾತು ಮುಗಿಸುವ ಮೊದಲೇ ವಿಕ್ರಮ್ನ ಕಡೆಯಿಂದ ಗಾಬರಿಯ ಧ್ವನಿ ಕೇಳಿಸಿತು. ಕಟ್ಟಡ-6? ಅನ್ಯಾ, ನೀನು ಅವನ ಜೊತೆ ಮಾತಾಡಬೇಡ ಅಂತ ನಿನಗೆ ಹೇಳಿದ್ದೆ. ಆ ವಿಷಯ ಮುಗಿದ ಅಧ್ಯಾಯ. ನೀನು ಯಾವುದರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳಬೇಡ. ಈಗಲೇ ಫೋನ್ ಕಟ್ ಮಾಡು. ಏನು ಮಾತಾಡ್ತಿದೀಯಾ ವಿಕ್ರಮ್? ರಾಕೇಶ್ನಿಗೆ ಆ ಫೋಟೋಗಳು ಸಿಕ್ಕಿವೆ ಅಂತ ಹೇಳಿದ. ನಾವೆಲ್ಲ ಈಗ ಅಪಾಯದಲ್ಲಿ ಇರಬಹುದು. ನೀನು ಏನನ್ನಾದರೂ ಬಚ್ಚಿಡುತ್ತಿದ್ದೀಯಾ? ಅನ್ಯಾ ಕೋಪ ಮತ್ತು ಭಯದಿಂದ ಕೇಳಿದಳು. ವಿಕ್ರಮ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ನೋಡು ಅನ್ಯಾ, ಒಂದು ವಾರದ ಹಿಂದೆ ಪ್ರಿಯಾಗೆ ಸಹ ಇದೇ ರೀತಿ ಅಪರಿಚಿತ ಸಂಖ್ಯೆಯಿಂದ ಕರೆ ಬಂದಿತ್ತು. ಆದರೆ ಅವಳು ಕರೆ ಎತ್ತಿರಲಿಲ್ಲ. ನಾನು ಅವಳಿಗೆ ಆ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡ ಅಂತ ಹೇಳಿದ್ದೆ. ಆ ಘಟನೆಯ ಬಗ್ಗೆ ಮಾತಾಡಬೇಡ. ಯಾರಿಗೂ ಫೋನ್ ಮಾಡಬೇಡ, ಅರ್ಥ ಆಯ್ತಾ? ಇಲ್ಲದಿದ್ದರೆ. ವಿಕ್ರಮ್ನ ಧ್ವನಿ ಇದ್ದಕ್ಕಿದ್ದಂತೆ ಬದಲಾಯಿತು. ಗಂಭೀರವಾದ, ಶೀತಲವಾದ ಧ್ವನಿಯು ಮಾತನಾಡುವ ಮೊದಲು ಇನ್ನೊಂದು ಧ್ವನಿ ಪಿಸುಗುಟ್ಟುವಂತೆ ಕೇಳಿಸಿತು. ಇಲ್ಲದಿದ್ದರೆ ನಿನ್ನ ರಹಸ್ಯ ಹೊರಬರುತ್ತದೆ, ಅನ್ಯಾ. ಆ ಮಾತು ವಿಕ್ರಮ್ನದ್ದಲ್ಲ. ಅನ್ಯಾಳ ತಲೆ ತಿರುಗಿತು. ಅವಳು ಕೇಳುತ್ತಿದ್ದ ಮತ್ತೊಂದು ಧ್ವನಿ ಯಾರದ್ದು? ವಿಕ್ರಮ್ ಅಪಾಯದಲ್ಲಿ ಇದ್ದಾನೆಯೇ?